ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ದಿನೇಶ್ ಗಾಣಿಗರವರು ಜಾಯ್ನ್ ಆಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ಧರ್ಮಸ್ಥಳ ಪ್ರಕರಣ ಏನಿದೆ, ಎಸ್ ಐ ಟಿ ರಚನೆಯಾಗಿ ಅದರ ಬಹಳ ನಿರೀಕ್ಷೆಯನ್ನು ಇಟ್ಟುಕೊಂಡ ಜನಕ್ಕೆ ಈಗ ನಿರಾಸೆ ಕಾಡ್ದಂತಾಗ್ತಾ ಇದೆ. ಏನ್ ಹೇಳ್ತೀರಾ ಈ ಬಗ್ಗೆ?
ಇಲ್ಲ, ಎಸ್ ಐ ಟಿ ಪ್ರಥಮ ಹಂತದಲ್ಲಿ ಎಸ್ ಐ ಟಿ ಪ್ರಾರಂಭ ಆದಾಗ ನಾವೆಲ್ಲರೂ ಕೂಡ ಆಶಾದಾಯಕವಾಗಿದ್ದೇವೆ. ಏನೋ ಒಂದು ಮೋಹಂತಿ ಅವರಂತ ಒಂದು ದಕ್ಷ ಅಧಿಕಾರಿಗಳು, ಅನುಚೇತ್ ಅಂತ ಒಂದು ಅಧಿಕಾರಿಗಳು ಈ ಒಂದು ಎಸ್ ಐ ಟಿ ತಂಡದಲ್ಲಿದ್ದಾರೆ, ಹಾಗಾಗಿ ನಮ್ಗೆ ನ್ಯಾಯ ಸಿಗ್ತದೆ ಅನ್ನುವಂತ ಭರವಸೆ ಇತ್ತು. ಆದ್ರೆ ಪ್ರಥಮ ಬಾರಿಗೆ ಎಸ್ ಐ ಟಿ ರಚನೆಯಾಗಿ ಕೆಲವೇ ದಿನಗಳಲ್ಲಿ ಅನುಪಮ ಶೆಣೈ ಅವರು ಮಂಗಳೂರಿನಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ರು, ಏನು ಮೋಹಂತಿ ಅವರು ನೀವು ಹೇಳುವಷ್ಟು ಒಳ್ಳೆಯ ಅಧಿಕಾರಿ ಅಲ್ಲ, ಅವರು ಹಿಂದೆ ಮಾಡಿರುವಂತ ಹಲವಾರು ಏನು ಎಸ್ ಐ ಟಿಯಲ್ಲಿ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದಾರೆ, ಆಗ ಎಲ್ಲವೂ ಕೂಡ ಅಲ್ಲಿ ಪ್ರಕರಣವನ್ನು ಮುಕ್ತಾಯಗೊಳಿಸಿದ್ದಾರೆ. ಅಂದ್ರೆ ಏನು ಯಾರಿಗೆ ನ್ಯಾಯ ಬೇಕು ಅವ್ರಿಗೆ ನ್ಯಾಯ ಸಿಗುವಂತ ಕೆಲಸ ಆಗ್ಲಿಲ್ಲ, ಇಲ್ಲೂ ಕೂಡ ನಿಮ್ಗೆ ನ್ಯಾಯ ಸಿಗುದಿಲ್ಲ, ಇಂಥ ಅಧಿಕಾರಿಯ ಜೊತೆ ನೀವೇನು ನಿರೀಕ್ಷೆ ಇಟ್ಕೊಳ್ಬೇಡಿ ಅಂತ ಹೇಳಿದ್ರು. ಆದ್ರೆ ನಾವೇನ್ ನಂಬ್ಲಿಲ್ಲ.
ಏನೇ ಈಗ ನೇರವಾಗಿ ನೇರವಾಗಿ ನಿಮ್ಮ ಆರೋಪ ಮೊಹಂತಿ ಅವರ ಮೇಲೆನಾ?
ಮೋಹಂತಿ ಅಲ್ಲ, ಮುಖ್ಯಸ್ಥರೇ ಅಲ್ವಾ?
ಹಾ
ಮುಖ್ಯಸ್ಥರೇ ಕರೆಕ್ಟ್ ಇದ್ರೆ ಉಳ್ದೋದೆಲ್ಲ ಕರೆಕ್ಟ್ ಇರ್ತದೆ. ಉಳ್ದವರು ತಪ್ಪು ಮಾಡಿದಾಗ ಮುಸ್ತೆ ಮುಖ್ಯಸ್ಥರು ಏನ್ ಮಾಡ್ತಿದ್ದಾರೆ?
ಹ್ಮ್
ಮುಖ್ಯಸ್ಥರು ಬೆಂಗಳೂರಲ್ಲಿ ಎ ಸಿ ರೂಮ್ ಅಲ್ಲಿ ಕೂತ್ಕೊಂಡಿರೋದಲ್ಲ.
ಹ್ಮ್
ಮುಖ್ಯಸ್ಥರು ಇಷ್ಟು ದೊಡ್ಡ ಪ್ರಕರಣಕ್ಕೆ ಬೆಳ್ತಂಗಡಿಯಲ್ಲಿ ಬಂದು ಅದ್ರ ಬಗ್ಗೆ ಕಾರ್ಯಾಚರಣೆ ಮಾಡ್ಬೇಕಿತ್ತು. ಪ್ರತಿ ದಿನದ ಇಂಚಿಂಚು ಮಾಹಿತಿಗಳನ್ನು ತಗೊಂಡು ಅಲ್ಲಿ ಏನ್ ಮಾಡ್ತಿದ್ದಾರೆ ನೋಡ್ಬೇಕಿತ್ತು.
ಹ್ಮ್
ಅವ್ರು ಬೆಂಗಳೂರಲ್ಲಿ ಕೂತ್ಕೊಂಡು ಎ ಸಿ ರೂಮ್ ಅಲ್ಲಿ ಕಿತ್ಕೊಂಡು ಫೋನ್ ಮಾಡ್ಕೊಂಡು ಏನೋ ಮಾತಾಡ್ಕೊಂಡಿರೋದಲ್ಲ ಇಂಥ ಒಂದು ಪ್ರಕರಣದಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಇದು ಈ ಪರಿಸ್ಥಿತಿಗೆ ಬಂದಿದೆ.
ಹ್ಮ್
ಇಲ್ಲಿ ಇದ್ದಿರುವ ಇಲ್ಲಿರುವ ಅಧಿಕಾರಿಗಳು ಏನ್ ಆಟ ಆಡ್ತಾರೋ ಅದೇ ಫೈನಲ್ ಆಗ್ಬಿಟ್ಟಿದೆ.
ಯಾವ ಯಾವ ಪರಿಸ್ಥಿತಿಗೆ ಬಂದಿದೆ ಈಗ? ಈಗ ಯಾವ ಪರಿಸ್ಥಿತಿಗೆ ನೀವು ಏನು ಹೇಳೋ ಕೊಡ್ತಾ ಇದ್ದೀರಿ?
ಇಲ್ಲಿ ಯಾವ ಪರಿಸ್ಥಿತಿ ಬಂದಿದೆ?
ಯಾವ ಪರಿಸ್ಥಿತಿ? ಹಾ
ಏನ್ ಎಸ್ ಐ ಟಿ ಮುಚ್ಚು ಹಂತಕ್ಕೆ ತಂದಿದ್ರು.
ಹಾ
ನ್ಯಾಯಾಲಯ ಏನು ಮೊನ್ನೆ ನ್ಯಾಯಾಲಯ ಆದೇಶ ಕೊಡದೇ ಇದ್ರೆ ಬಹುಶಃ ಇನ್ನೊಂದು ವಾರದಲ್ಲಿ ಎಸ್ ಐ ಟಿಯನ್ನೇ ಮುಚ್ಚು ಹಂತಕ್ಕೆ ತಂದಿದ್ರು.
ಹಾ ಹಾ
ಧರ್ಮಸ್ಥಳದಲ್ಲಿ ಏನೂ ಆಗಿಲ್ಲ. ನಾನು ಇದನ್ನ ಈ ಹಿಂದೆ ನಾನು ಒಂದು ಟಿವಿ ಚಾನೆಲ್ ಅಲ್ಲೂ ಕೂಡ ಇದನ್ನ ಹೇಳಿದ್ದೇನೆ, ಎರಡು ತಿಂಗಳ ಹಿಂದೆ ಹೇಳಿದ್ದೇನೆ.
ಹ್ಮ್
ಎಸ್ ಐ ಟಿ ಏನು ಕೆಲಸ ಮಾಡಲ್ಲ, ಹೋರಾಟಗಾರರ ಮೇಲೆ ಎಫ್ ಐ ಆರ್ ಮಾಡುತ್ತೆ, ಆ ನಂತರ ಧರ್ಮಸ್ಥಳದಲ್ಲಿ ಏನೂ ನಡೆದಿಲ್ಲ ಅನ್ನೋ ರೀತಿಯಲ್ಲಿ ಒಂದು ವರದಿಯನ್ನು ಕೊಟ್ಟು ಮುಕ್ತಾಯಗೊಳಿಸ್ತದೆ ಅಂತ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಈಗ ಅದೇ ಹಂತಕ್ಕೆ ಬಂದು ನಿಂತಿದೆ ಎಸ್ ಐ ಟಿ. ಈಗ
ಅಲ್ಲ, ಹೋರಾಟಗಾರರು ಬಹಳ ಹೊಗಳ್ತಾ ಇದ್ರು ಎಸ್ ಐ ಟಿಯನ್ನ, ಎಸ್ ಐ ಟಿ ಅಧಿಕಾರಿಗಳನ್ನ, ಹಿರಿಯ ಅಧಿಕಾರಿಗಳನ್ನ, ಪ್ರಾಮಾಣಿಕ ಅಧಿಕಾರಿಗಳು ಹಾಗೆ ಹೇಗೆ ಅದು ತುಂಬಾ ಹೊಗಳಿಕೆ ಮಾತುಗಳು ಬರ್ತಾ ಇತ್ತು.
ಯಾವುದು ಪ್ರಾಮಾಣಿಕತೆ, ಯಾವುದು ಪ್ರಾಮಾಣಿಕತೆ ಹೇಳಿ?
ಈಗ ಹ್ಮ್
ಅಲ್ಲಿ ಎಸ್ ಐ ಟಿಯಲ್ಲಿರುವಂತಹ ಎರಡ್ ಮೂರು ಅಧಿಕಾರಿಗಳ ಬಗ್ಗೆ ಗೌರವ ಇದ್ದಿತ್ತು, ಅವ್ರೀಗ ಅದನ್ನ ಕಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇಡೀ ಇಡೀ ಭಾರತ ದೇಶದ ಜಗತ್ತಿನ ಮುಂದೆ ಬೆತ್ತಲಾಗಿದ್ದಾರೆ.
ಹಾ
ಅಧಿಕಾರಿಗಳು ಏನ್ ಏನಿದ್ದಾರೆ ಬೆತ್ತಲಾಗಿದ್ದಾರೆ, ಜನರಿಗೆ ಗೊತ್ತಾಗಿದೆ ಅವ್ರು ಏನ್ ಮಾಡ್ತಿದ್ದಾರೆ, ಏನ್ ಮಾಡಿದ್ದಾರೆ, ಯಾವ ರೀತಿ ತನಿಖೆ ಮಾಡಬಹುದು, ಜನರಿಗೆ ಏನ್ ನ್ಯಾಯ ಕೊಡಿಸಬಹುದು ಎಂದು ಇಡೀ ಜಗತ್ತಿಗೆ ಗೊತ್ತಾಗಿದೆ.
ಹ್ಮ್ ಅಲ್ಲ, ನೀವ್ ಹೇಳ್ತಾ ಇರೋದು ಈಗ ಕಂಪ್ಲೀಟ್ ಎಸ್ ಐ ಟಿ ನೂರಕ್ಕೆ ನೂರು ಹಾದಿ ತಪ್ಪಿದೆ ಅಂತ ಹೇಳ್ತಾ ಇದ್ದೀರಾ?
ಹಾದಿ ತಪ್ಪಿದ ಮಗ ಎಸ್ ಐ ಟಿ ಅನ್ನೋದು ಹಾದಿ ತಪ್ಪಿದ ಮಗನೇ ಅದು.
ಹ್ಮ್ ದಾರಿ ತಪ್ಪಿದ ಮಗನಾ?
ಎಸ್ ಐ ಟಿ ಯಾವುದೇ ಕಾರಣಕ್ಕೂ ನ್ಯಾಯಯುತವಾಗಿ ನ್ಯಾಯಯುತವಾಗಿ ಕೆಲಸ ಮಾಡ್ತಾ ಇಲ್ಲ.
ಹಾ ಈಗ ಈ ಈಗ ನೀವು ಮೋಹಂತಿ ಅವರ ಬಗ್ಗೆ ಯಾರೋ ಏನೋ ದೂರ ಮಾಡಿ ದೂರ ಹೇಳಿದ್ರು, ಇನ್ನೊಂದ್ಸಲ ಇನ್ನೊಮ್ಮೆ ಹೇಳಿ, ಯಾರದು, ಯಾಕೆ ಹೇಳಿದ್ದು ಮೋಹಂತಿ ಅವರ ಬಗ್ಗೆ ಹಾಗೆ?
ಈ ಹಿಂದೆ ಅನುಪಮಾ ಶೆಣೈ ಅವರು ಇಲ್ಲಿ ಎಲ್ಲಿ ಇದ್ರ ಹತ್ರ ಎಲ್ಲಿ ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು.
ಹಾ
ಎಸ್ ಐ ಟಿ ಪ್ರಾರಂಭವಾಗಿ ಕೆಲವೇ ದಿನಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು.
ಹಾ ಹಾ
ಆ ಸಮಯದಲ್ಲಿ ಹೇಳಿದಾರೆ ಅವರು, ಮೋಹಂತಿ ಅವರು ನೀವ್ ಹೇಳಿ ತಿಳ್ಕೊಳ್ಳಿರುವ ಅಷ್ಟು ದಕ್ಷ ದಕ್ಷ ಅಧಿಕಾರಿ ಅಲ್ಲ, ಅವರು ಅಧಿಕಾರಿ ಯಾರು ರಾಜಕಾರಣಿಗಳ ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ ಅಂತ.
ಹ್ಮ್ ಹಾ
ಆದ್ರೆ ನಾವು ನಂಬ್ಲಿಲ್ಲ, ಏನೋ ಒಂದು ನಂಬಿಕೆ ಇಟ್ಕೊಂಡಿದ್ವಿ ಅವ್ರ ಮೇಲೆ, ಏನಾದ್ರೂ ಒಂದು
ಅಲ್ಲಲ್ಲ, ಈಗ ನೇರವಾಗಿ ನೀವು ಮೋಹಂತಿ ಅವರ ದಕ್ಷತೆ ಮೇಲೆ ಸವಾಲು ಹಾಕ್ತಾ ಇದ್ದೀರಾ?
ಮೋ ಮೋಹಂತಿ ಅವ್ರ ದಕ್ಷತೆ ಇದ್ದಿದ್ರೆ ಈ ಪ್ರಕರಣ ಈ ಹಂತಕ್ಕೆ ಮಾಡ್ಲಿಕ್ಕೆ ಬಿಡುದಿಲ್ಲ ಇತ್ತು ಅವರು.
ಹ್ಮ್
ಅವರು ದಕ್ಷ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆಗಿದ್ರೆ ಇಲ್ಲಿ ನೋಡಿ, ಆ ಚಿನ್ನಯ್ಯ ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾನೆ ಅದನ್ನೆಲ್ಲವನ್ನು ಬಿಟ್ಟು ಕೊನೆಯದಾಗಿ ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಹಿಂದೆ ಹೋದ್ರು ಅಂದ್ರೆ ಅದ್ರ ಅರ್ಥ ಏನು?
ಹ್ಮ್ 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 ಹ್ಮ್
ಇದು S I T S I T ಅಂದ್ರೆ ಏನು? ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಸ್ಪೆಷಲ್ ಅಂದ್ರೆ ಅಷ್ಟು ಇರು ಇದಿರುವಂತ ಒಂದು ಸಂಸ್ಥೆ.
ಹ್ಮ್
ಆದ್ರೆ ಈಗ ನಡೀತಿರೋದು ನೋಡಿದ್ರೆ ಎಸ್ ಐ ಟಿ ಅಂದ್ರೆ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ತರ ಆಗಿದೆ.
ಹ್ಮ್ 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 ಹ್ಮ್
ಅವರ ಅಣತಿಯಂತೆ ನಡೀತಿದೆಯೇನೋ ಅಂತ ಅನ್ಸ್ತಾ ಇದೆ ಈಗ ನಮ್ಗೆಲ್ಲ. ಯಾಕೆಂದ್ರೆ ಅವರು ಎಸ್ ಐ ಟಿ ಪ್ರಾರಂಭ ಆಗುದಾಗ್ಲೇ ಹೇಳಿದ್ದಾರೆ, ಇಲ್ಲಿ ಏನೂ ಇಲ್ಲ, ಧರ್ಮಸ್ಥಳದಲ್ಲಿ ಏನೂ ಇಲ್ಲ, ಅಲ್ಲಿ ಸುಮ್ಮನೆ ಬುರ್ಡೆ ಬಿಡ್ತಿದ್ದಾರೆ, ಅಲ್ಲಿ ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲೇ ಮಾತಾಡ್ತಿದ್ರು. ಎಸ್ ಐ ಟಿ ಅವರು ಅದಕ್ಕೆ ಸರಿಯಾಗಿ ಏನೇನ್ ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ. ಈಗ ಎಸ್ ಐ ಟಿ ಅವರು ಅದಕ್ಕೆ ಏನೇನ್ ಬೇಕೋ ಎಲ್ಲ ಮಾಡಿದ್ದಾರೆ.
ಓಕೆ, ಅಂದ್ರೆ ಇಲ್ಲಿ ನೀ ನೀವ್ ಹೇಳೋದು ಈಗ ದೂರುದಾರರು ಯಾರಿದ್ದಾರೆ, ಸಾಕ್ಷಿದಾರರಿದ್ದಾರೆ, ಅವರಿಗೆ ಅವರ ಮೇಲೆ ನೋಟಿಸು, ಅವರಿಗೆ ಅವರಿಗೆ ಪದೇ ಪದೇ ಹ್ಯಾರಾಸ್ಮೆಂಟ್ ಕೊಡುವಂಥದ್ದು ಆಗ್ತಾ ಇದೆ ವಿನಃ ಯಾರ ಮೇಲೆ ಆರೋಪ ಬರ್ತಾ ಇದೆ ಅವರ ಹೆಸರು ಎಲ್ಲೂ ಬರ್ತಾ ಇಲ್ಲ, ಅವರಿಗೊಂದು ನೋಟಿಸ್ ಕೊಡೋ ತಾಕತ್ತು ಇವರಿಗಿಲ್ಲ ಅಂತ ಇದರ ಅರ್ಥ.
ತಾಕತ್ತು ನಾನು ಮೋಹಂತಿ ಅವ್ರಿಗೆ ಕೇಳ್ತೇನೆ, ಮೋಹಂತಿ ಅವರೇ, ನಿಮ್ಗೆ ತಾಕತ್ತಿದ್ರೆ ಆ ಚಿನ್ನಯ್ಯ ಹೋಗಿದಾನಲ್ಲ ಸ್ವಾಮೀಜಿ, ಒಂದು ಮಠದ ಸ್ವಾಮೀಜಿ ಹತ್ರ ಹೋಗಿದ್ದಾನೆ, ಯಾಕೆ ನಿಮ್ಗೆ ನೋಟಿಸ್ ಕೊಡ್ಲಿಕ್ಕೆ ತಾಕತ್ತಿಲ್ವಾ? ಹೆದರ್ಕೆನಾ? ಯಾಕೆ ಬೇರೆಯವ್ರು ಬೇಡ ಅಂತ ಹೇಳಿದ್ರ ನಿಮ್ಗೆ? ನೀವು ನಿಮ್ಮ ಇಂಥ ಒಂದು ಎಸ್ ಐ ಟಿಯಲ್ಲಿ ಏನ್ ನಿರೀಕ್ಷೆ ಕೊಡ್ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇದೆ? ಚಿನ್ನಯ್ಯ ಹೇಳಿಲ್ವಾ? ಎಲ್ರು ಹೋರಾಟಗಾರರು ಹೇಳಿಲ್ವಾ ಎಲ್ಲೆಲ್ಲಿ ಹೋಗಿದ್ದೀವಿ, ಅವನು ಕರ್ಕೊಂಡು ಎಲ್ಲೆಲ್ಲಿ ಹೋಗಿದ್ದೀವಿ, ನ್ಯಾಯಕ್ಕಾಗಿ ಎಲ್ಲೆಲ್ಲಿ ಕೇಳ್ಕೊಂಡಿದೀವಿ ಅಂತ? ಯಾಕೆ ಬೇರೆ ಯಾರೋ ಒಬ್ಬ ಸಿಮ್ ತಂದು ಕೊಟ್ರೆ ಅವನಿಂದ ಹೋಗಿದ್ದೀರಿ, ಯಾರೋ ಒಂದು ಫೋನ್ ರಿಪೇರಿ ಮಾಡಿ ಕೊಟ್ರೆ ಅವನಿಂದ ಹೋಗಿದ್ದೀರಿ, ಯಾಕೆ ಅಲ್ಲಿ ಸ್ವಾಮೀಜಿಯಿಂದ ಹೋಗ್ಲಿಕ್ಕೆ ಆಗ್ಲಿಲ್ವಾ?
ಯಾಕೆ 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 ಸ್ವಾಮೀಜಿಯಿಂದ ಯಾಕೆ ಹೋಗ್ಬೇಕು ಅವರೊಂದು? ಅಲ್ಲ, ಸ್ವಾಮೀಜಿನ ಅವನು ಮೀಟ್
ಪ್ರಾಮಾಣಿಕರಾಗಿದ್ದೀರಿ ಅಲ್ಲ, ಇದೇ ಗೊತ್ತಾಗತ್ತೆ ನಿಮ್ಮ.
ಅಲ್ಲಲ್ಲ, ಯಾಕೆ ಯಾಕೆ ಸ್ವಾಮೀಜಿಯಿಂದ ಯಾಕೆ ಹೋಗ್ಬೇಕು? ಅವ್ರನ್ನ ಮೀಟ್ ಆದ ಕೂಡಲೇ ಅವ್ರ ಹಿಂದೆ ಹೋಗ್ಬೇಕಂತ ಏನಿದ್ಯಾ?
ಹಾಗಾದ್ರೆ ನೀವು ಯಾಕೆ ಎಸ್ ಚಿನ್ನಯ್ಯನ್ನ ಎಲ್ಲೆಲ್ಲ ಕರ್ಕೊಂಡು ಹೋಗಿದ್ದಾರೆ, ಎಲ್ಲ ಕಡೆ ನೀವು ಹೋಗಿದ್ದೀರಲ್ಲ.
ಹ್ಮ್
ಗಿರೀಶ್ ಮಟ್ಟಣ್ಣನವ್ರ ಮನೆಗೆ ಹೋದ್ರು ಅಲ್ಲಿ ಹೋಗಿದ್ದಾರಂತ ಅಲ್ಲಿ ಹೋಗಿದ್ರಿ, ಈ ಕಡೆ ಇವ್ರ ಮನೆಗೆ ಜಯಂತ್ರ ಮನೆಗೆ ಹೋಗಿದ್ರಂತ ಅಲ್ಲಿ ಹೋಗಿದ್ರಿ, ಮಹೇಶ್ ಅಣ್ಣ ಮನೆಗೆ ಹೋಗಿದ್ರಂತ ಅಲ್ಲಿ ಹೋಗಿದ್ದೀರಿ, ಅವ್ರ ತಮ್ಮ ಮಹೇಶ್ ಅಣ್ಣನ ತಮ್ಮನ ಅಣ್ಣನ ಮನೆಗೆ ಹೋಗಿದ್ರಂತ ಅಲ್ಲಿ ಹೋಗಿದ್ದೀರಿ, ಅವನಿಗೊಂದು ಯಾರೋ ಸಿಮ್ ಮೊಬೈಲ್ ಹಾಳಾಯ್ತಂತ ರಿಪೇರಿ ಕೊಟ್ಟವನಿಗೆ ನೋಟಿಸ್ ಕೊಟ್ಟು ಕರ್ಸ್ತೀರಿ, ಯಾರೋ ಸಿಮ್ ಕೊಟ್ರಂತ ಅವನಿಗೆ ನೋಟಿಸ್ ಕೊಟ್ಟು ಕರ್ಸ್ತೀರಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಿಮ್ಗೆ ಅವ್ರ ಹತ್ರ ಹೋಗಿದ್ದು ಕೇಳಲಿಕ್ಕೆ ನಿಮ್ಗೆ ಆಗ್ತಾ ಇಲ್ವಾ? ನೋಟಿಸ್ ಕೊಡ್ಲಿಕ್ಕೆ ಆಗುದಿಲ್ಲ, ಹೆದರ್ಕೆನಾ? ಅಂದ್ರೆ ಇದ್ರ ಅರ್ಥ ಏನು?
ಹಾಗಾದ್ರೆ ಇಷ್ಟು
ನೀವು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇಲ್ಲ, ಯಾರೋ ಅಣತಿಯಂತೆ ಕೆಲಸ ಮಾಡ್ತಿದ್ರು ಅನ್ನೋದು ಇದು ಸ್ಪಷ್ಟತೆಯನ್ನು ತೋರಿಸ್ತದೆ.
ಹ್ಮ್ ಹ್ಮ್
ಏನ್ ಎಸ್ ಐ ಟಿ ಅಂದ್ಕೂಡ್ಲೆ ನಿಮ್ನೇನು ನೀವೇನು ಪ್ರಶ್ನಾತೀತರಲ್ಲ, ಪ್ರಶ್ನಾತೀತರಲ್ಲ.
ಹಾ ಅಲ್ಲ,
ನಿಮ್ಮ ಪ್ರ ನಿಮ್ಮ ತನಿಖೆಯನ್ನು ಕೂಡ ಪ್ರಶ್ನೆ ಮಾಡುವಂತದ್ದು ಸಾರ್ವಜನಿಕರಿಗಿದೆ. ನೀವು ತಪ್ಪು ಮಾಡಿದಾಗ ನಿಮ್ಮ ಪ್ರಶ್ನೆ ನಿಮ್ಮ ತನಿಖೆಯನ್ನು ಕೂಡ ಪ್ರಶ್ನೆ ಮಾಡುವಷ್ಟು ತಾರ ಸಾರ್ವಜನಿಕರಿಗೆ ಹಕ್ಕಿದೆ.
ಇಲ್ಲಿ ನಮ್ಮ ದೇಶದಲ್ಲಿ ಯಾರೂ ಪ್ರಶ್ನಾತೀತರಲ್ಲ. ಆದ್ರೆ ನನ್ನದು ಪ್ರಶ್ನೆ ಇಲ್ಲಿ, ಈಗ ನೀವೇ ಅವರನ್ನ ಹೊಗಳ್ತಾ ಇದ್ರಿ, ಎಸ್ ಐ ಟಿ ಸರಿಯಾಗಿ ಕೆಲಸ ಮಾಡ್ತದೆ, ಎಸ್ ಐ ಟಿ ಒಂದು ಒಳ್ಳೆ ದಾರಿಲಿ ಹೋಗ್ತದೆ, ಎಲ್ಲ ಹೋರಾಟಗಾರರು ಹೊಗಳ್ತಾ ಇದ್ರಿ. ಈಗ ಏಕಾಏಕಿ ನಿಮ್ಮ ಧ್ವನಿ ಬದಲಾಗಲಿಕ್ಕೆ ಕಾರಣ ಏನು? ಯಾವ ಕಾರಣಕ್ಕೆ ನೀವು ಹೀಗೆ ಹೇಳ್ತಾ ಇದ್ರಿ ಅಂತ ಸ್ಪಷ್ಟವಾಗಿ ಹೇಳ್ಬೇಕು ಅಂತ.
ನಾವು ನೋಡಿ ಎಸ್ ಐ ಟಿ ಪ್ರ ಪ್ರಥಮವಾಗಿ ಪ್ರಾರಂಭ ಆದಾಗ ಈ ಹಿಂದಿನ ಕೆಲವೊಂದು ಉದಾಹರಣೆ ಇಟ್ಕೊಂಡು ಮೋಹಂತಿ ಅವರು ಇದ್ರೆ ಈ ತನಿಖೆ ಚೆನ್ನಾಗಿ ಆಗುತ್ತೆ ಅನ್ನುವಂತ ನಂಬಿಕೆ ಇತ್ತು ನಮ್ಗೆ.
ಹ್ಮ್ ಹ್ಮ್
ಅದ್ರ ಜೊತೆ ದಕ್ಷ ಅಧಿಕಾರಿ ಅಂತ ಅನುಚೇತನ ಅನುಚೇತ್ ಸರ್ನ ಹಾಕೊಂಡ್ರು, ಅವ್ರ ಬಗ್ಗೆನೂ ಕೂಡ ಗೌರವ ಇತ್ತು.
ಹ್ಮ್
ಹಾಗಾಗಿ ಈ ಎರಡು ಅಧಿಕಾರಿಗಳು ಆ ಒಂದು ಸಂಸ್ಥೆಯಲ್ಲಿದ್ದಾಗ ತನಿಖೆ ಒಳ್ಳೆ ರೀತಿಯಲ್ಲಿ ನಡೀತದೆ, ನ್ಯಾಯ ಸಿಗ್ತದೆ ಅನ್ನುವಂಥ ಭರವಸೆ ಇತ್ತು.
ಹ್ಮ್
ಇಲ್ಲಿ ನೋಡಿ, ನೀವು ನೋಡಿ, ಎಸ್ ಐ ಟಿ ತನಿಖೆ ರಚನೆ ರಚನೆಯಾಗಿ ಬಹುಶಃ ಮೂರ್ನಾಲ್ಕು ತಿಂಗಳಲ್ಲಿ ಮೋಹಂತಿ ಅವರು ಬೆಳ್ತಂಗಡಿಗೆ ಬಂದಿದ್ದು ಬೆರಳೆಣಿಕೆ ದಿನಗಳಷ್ಟೇ.
ಹ್ಮ್
ಒಂದು ಹತ್ತು ಬಾರಿ ಬಂದಿರ್ಬೋದು, ಅದು ಒಂದೊಂದ್ ದಿನ ಎರಡೆರಡು ದಿನ ಇದ್ದಿದ್ರು, ಮತ್ತೆ ಇಲ್ಲ ಅವರು.
ಹ್ಮ್ ಹ್ಮ್ ಹಾ
ಅಂದ್ರೆ ಇಂಥ ಒಂದು ದೊಡ್ಡ ಪ್ರಕರಣದಲ್ಲಿ ಅಂತ ಒಬ್ಬ ಅಧಿಕಾರಿಗಳೇ ಇಲ್ಲಿ ಇರುದಿಲ್ಲ ಅಂತ ಹೇಳಿದ್ರೆ ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಇವರಿಂದ?
ಹಾ
ಏನ್ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಏನು ಏ
ಆಯ್ತು, ಅಷ್ಟೊಂದು ಅಸಹಜ ಸಾವುಗಳು ಸಂಭವಿಸಿದೆ, ಅಷ್ಟೊಂದು ಸಮಸ್ಯೆಗಳು ಅಲ್ಲಿ ಬೆಳ್ತಂಗಡಿಯಲ್ಲಿ ನಡೀತಾ ಇದೆ. ಅದು ಅಲ್ಲದೆ ಕೂಡ ಬೆಳ್ತಂಗಡಿಯಲ್ಲಿ ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇನ್ನೂರ ಎಪ್ಪತ್ತೊಂಬತ್ತಕ್ಕೂ ಹೆಚ್ಚು ಶವಗಳನ್ನು ಅಸ ಅಸಹಜ ಸಾವುಗಳ ಶವಗಳನ್ನು ಹುಗ್ದಿದ್ದೇವೆ ಅಂತ ಹೇಳ್ತಾರೆ. ಅದು ಯಾವುದರ ಸರಿಯಾದ ತನಿಖೆಗಳನ್ನೇ ಆಗ್ತಾ ಇಲ್ಲ. ಎರಡ್ ಸಾವಿರದ ಹತ್ತರಲ್ಲಿ ಆ ವೈಶಾಲಿ ವಸತಿ ಗೃಹದಲ್ಲಿ ಕೊಲೆ ಆಗತ್ತಂತೇಳಿ ಒಂದು ಎಫ್ ಐ ಆರ್ ದಾಖಲಾಗತ್ತೆ, ಅದನ್ನು ಕೂಡ ಇವ್ರಿಗೆ ಮಾಡೋ ತಾಕತ್ತಿಲ್ಲ, ಯೋಗ್ಯತೆನೇ ಇಲ್ಲ ಅಂತೀನಿ ಎಸ್ ಐ ಟಿ ಅವರಿಗೆ.
ಅಂದ್ರೆ ಅಂದ್ರೆ ಈಗ
ಇವ್ರು ಏನ್ ಕೇಳಿದ್ರೆ, ಇವರು ಅವರಿಗೆ ಏನು ಏನು ಅವರ ನಿರೀಕ್ಷೆಗಳು ಏನಿತ್ತು ಎಸ್ ಐ ಟಿ ಅವರದ್ದು, ಅದೇ ರೀತಿ ಮಾಡಿದ್ದಾರೆ ಅವ್ರು ಬಿಡಿ.
ಅಂದ್ರೆ ಅಂದ್ರೆ ಈಗ ಅಲ್ಲ ಅಂದ್ರೆ
ಅವ್ರು ಬಂದಿರೋದೇ ಧರ್ಮಸ್ಥಳದಲ್ಲಿ ಆಗಿರುವಂತಹ ಎಲ್ಲಾ ಪ್ರಕರಣಗಳಿಗೆ ಕ್ಲೀನ್ ಚಿಟ್ ಕೊಡ್ಲಿಕ್ಕೆ.
ಅಂದ್ರೆ ಈಗ ಸೌಜನ್ಯ ಹೋರಾಟಗಾರರ ಬೆನ್ನು ಬಿದ್ದು ಅಥವಾ ಹೋರಾಟಗಾರರ ಬೆನ್ನು ಬಿದ್ದರೆ ಇವ್ರಿಗೆ ಏನ್ ಸಿಗ್ತದೆ? ಏನ್ ಲಾಭ? ಏನು ರಾಜಕೀಯವಾಗಿ ಏನ್ ಲಾಭ?
ಅಲ್ಲ, ಹೋರಾಟಗಾರ ಬೆನ್ನಿ ಬೀಳ್ಲಿ, ನಾವು ಹೋರಾಟಗಾರನ ತನಿಖೆ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ.
ಏನ್ ಲಾಭ ಅವರಿಗೆ?
ಎಲ್ಲರಿಗೂ ಹತ್ತತ್ತು ಹನ್ನೊಂದು ಬಾರಿ ನೋಟಿಸ್ ಕೊಟ್ಕೊಂಡು ಐವತ್ತು ನೂರು ಗಂಟೆಗಳ ಕಾಲ ತನಿಖೆ ಮಾಡಿದ್ದೀರಿ ನೀವು, ಏನು ಸಿಕ್ಲಿಲ್ಲ. ಆ ನಂತರ ಇವರನ್ನು ಶಿಕ್ಷೆ ಹಾಕುವಂತ ಷಡ್ಯಂತ್ರ ಕೂಡ ನೀವೇ ಮಾಡ್ತೀರಿ ಅದನ್ನ. ನಿಮ್ಗೆ ಒಬ್ಬ ಚಿನ್ನಯ್ಯ ಹೇಳಿರುವಂತ ಏನು ದಾಖಲು ಮಾಡಿರುವಂತ ಹೇಳಿಕೆ ಹಿಂದೆ ಹೋಗಿ ಅವನನ್ನ ನ್ಯಾಯಯುತವಾಗಿ ತನಿಖೆ ಮಾಡ್ಲಿಕ್ಕೆ ನಿಮ್ಮ ಹತ್ರ ಆಗ್ಲಿಲ್ಲ. ಅಂದ್ರೆ ನಿಮ್ಮ ಉದ್ದೇಶ ಒಂದೇ ಇತ್ತು, ಧರ್ಮಸ್ಥಳದಲ್ಲಿರುವಂತ ಆಗಿರುವಂತ ಎಲ್ಲಾ ಪ್ರಕರಣಗಳಿಗೂ ಕ್ಲೀನ್ ಚಿಟ್ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಬಂದಿದ್ದೀರಿ ನೀವು ಅಷ್ಟೇ. ಅಲ್ಲಿ ನ್ಯಾಯ ಕೊಡ್ಲಿಕ್ಕೆ ನೀವು ಬಂದಿಲ್ಲ. ನೀವು ಬೇರೆಯವರ ಅಣತಿ ಅಂತ ಕೆಲಸ ಮಾಡ್ತಿದ್ದೀರಿ, ಕಾನೂನಿನ ಅಡಿಯಲ್ಲಿ ನೀವು ಕೆಲಸ ಮಾಡ್ತಾ ಇಲ್ಲ.
ಅಲ್ಲಪ್ಪ, ನೀವೇ ಹೇಳಿದ್ದಲ್ಲ ಅವರು ಬೇಕು, ಮೋಹಂತಿ ಅವ್ರು ಬೇಕು, ಮೋಹಂತಿ ಅವ್ರು ಬೇಕು.
ಅಲ್ಲ, ಬೇಕು ಅಂತ ಹೇಳಿದೀವಿ, ಬೇಕು ಅಂತ ಹೇಳಿದ ಕೂಡಲೇ ನೀವ್ ಏನ್ ಬೇಕಾದ್ರೂ ಮಾಡ್ಬೋದಾ?
ಹಾ
ನೀವು ತಪ್ಪು ಮಾಡ್ದಾಗ್ಲೂ ಕೂಡ ನಿಮ್ಮನ್ನು ಪ್ರಶ್ನೆ ಮಾಡ್ತೇವೆ. ನೀವು ಒಳ್ಳೇದ್ ಮಾಡಿದ ಕೂಡಲೇ ಕೂಡ ಆವಾಗ್ಲೂ ಕೂಡ ನಿಮ್ಗೆ ಶಾಬಾಷ್ ಅಂತೀವಿ, ಅದು ನಮ್ಮ ಹಕ್ಕದು. ತಪ್ಪು ಮಾಡಿದಾಗ ಸುಮ್ನೆ ಕೈಕಟ್ಟಿ ಕೂತ್ಕೊಳ್ಳಿಕ್ಕಾಗತ್ತಾ?
ಅಲ್ಲ, ಈಗ ಕಾನೂನಾತ್ಮಕ ಹೇಳಿ.
ಯಾಕೆ ನಿಮ್ಗೆ ಅಲ್ಲಿ ಆಗ್ತಿರುವಂತ ಅಷ್ಟೊಂದು ಅಸಹಜ ಸಾವುಗಳ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ಗೊತ್ತಾಗುದಿಲ್ವಾ ನಿಮ್ಗೆ? ಅಲ್ಲಿ ಚ ವಿಠಲ್ ಪುರಂದರ ಗೌಡ್ರು ಮತ್ತೆ ತುಕಾರಾಮ್ ಅವರು, ನಾವು ಕೂಡ ನೋಡಿದೀವಿ ಚಿನ್ನಯ್ಯ ಅಲ್ಲಿ ಹುಗಿತಿರುವುದನ್ನ ಆ ಭಾಗದಲ್ಲಿ ಅಂತ ಒಂದು ಅರ್ಜಿ ಕೊಟ್ರೆ ತರಾತುರಿಯಲ್ಲಿ ನೀವು ಅದನ್ನ ಕ್ಲೋಸ್ ಮಾಡ್ತೀರಿ ಎಸ್ ಐ ಟಿ ಅವರು. ಇದು ಪ್ರಾಮಾಣಿಕತೆನೆ ನಿಮ್ದು? ಇದು ಪ್ರಾಮಾಣಿಕತೆನೆ ನಿಮ್ದು? ಅಂದ್ರೆ ಒಟ್ಟಾರೆ ನಿಮ್ಗೆ ಅದನ್ನೆಲ್ಲ ತನಿಖೆ ಮಾಡ್ಲಿಕ್ಕೆ ನೀವು ಬಂದಿದ್ದಲ್ಲ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದೆ, ಇಡೀ ಜಗತ್ತಿಗೆ ಗೊತ್ತಾಗಿದೆ ಎಸ್ ಐ ಟಿ ಏನ್ ಮಾಡ್ತಾ ಇದೆ, ಯಾಕಾಗಿ ಎಸ್ ಐ ಟಿ ರಚನೆ ಆಗಿದೆ, ಏನ್ ಮಾಡಕ್ ಬಂದಿದ್ದೀರಿ ಅಂತ. ಬಹುಶಃ ಸರ್ಕಾರಗಳು, ಎಲ್ಲ ಸರ್ಕಾರಗಳು ಬಹುಶಃ ಅವರ ಅಣತಿಯಂತೆ ಇವ್ರು ನಡೀತಿದ್ದಾರೆ. ಸರ್ಕಾರದ ಕೈಗೊಂಬೆಯಾಗಿ, ಅಧಿಕಾರಿಗಳ ಕೈಗೊಂಬೆ, ಜನಪ್ರತಿನಿಧಿಗಳ ಕೈಗೊಂಬೆಯಾಗಿ ಎಸ್ ಐ ಟಿ ನಡೀತಾ ಇದೆ.
ಅಲ್ಲ, ನೀವೆಲ್ಲ ರಾಜಕಾರಣಿಗಳಿಗೂ ಬೈತಾ ಹೋದ್ರೆ, ಎಲ್ಲ ರಾಜಕಾರಣಿಗಳಿಗೂ ಬೈತಾ ಹೋದ್ರೆ ಅವರಿಗೆ ದ್ವೇಷ ತೀರ್ಸ್ಕೊಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಈ ರಾಜ್ಯದ, ಈ ದೇಶದ ಒಬ್ಬನೇ ಒಬ್ಬ ಶಾಸಕನಿಗೆ, ಮಂತ್ರಿಗೆ, ಎಂ ಪಿ ಅವರಿಗೆ ತಾಕತ್ತಿಲ್ಲ, ತಾಕತ್ತಿಲ್ಲ ಒಬ್ಬನಿಗೂ ಒಂದು ಸೌಜನ್ಯ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ನಾಚಿಕೆ ಆಗ್ಬೇಕು ಅವರಿಗೆ. ಥೂ, ಅಂತ ಒಬ್ಬ ಅನಿಷ್ಟ ಸಮಾಜದಲ್ಲಿ ನಾವಿದ್ದೇವ ಅಂತ ಅನ್ಸ್ತಾ ಇದೆ ನಾವು. ಇಂಥ ಒಬ್ಬ ರಾಜಕಾರಣಿಗಳು, ಇಂಥ ಸರ್ಕಾರಗಳು ನನ್ನ ಜೀವನದಲ್ಲಿ ನೋಡ್ಲಿಲ್ಲ ಇಂಥ ಒಂದು ಕೆಟ್ಟ ಸರ್ಕಾರಗಳನ್ನ. ಒಂದೇ ಒಬ್ಬ ಶಾಸಕ ಶಾಸನ ಸಭೆಯಲ್ಲಿ ಧರ್ಮಸ್ಥಳದಲ್ಲಿ ಆಗ್ತಿರುವಂತ ದೌರ್ಜನ್ಯದ ಬಗ್ಗೆ ಮಾತಾಡ್ಲಿಕ್ಕೆ ಯೋಗ್ಯತೆ ಇಲ್ಲದ ಒಬ್ಬ ಶಾಸಕರು ವಿಧಾನಸೌಧದಲ್ಲಿದ್ದಾರೆ ಇವತ್ತು. ಅಂತ ಯೋಗ್ಯತೆ ಇಲ್ಲದ ಎಂ ಪಿಗಳು ಲೋಕಸಭೆಯಲ್ಲಿದ್ದಾರೆ. ನಾಚಿಕೆ ಆಗುದಿಲ್ಲ ಅವರಿಗೆಲ್ಲ. ಇಷ್ಟೊಂದು ಹೆಣಗಳು ಬೀಳ್ತಾ ಇದೆ, ಇಷ್ಟೊಂದು ಸಮಸ್ಯೆಗಳಾಗ್ತಾ ಇದೆ, ಜನ ಈ ರೀತಿ ಹೋರಾಟ ಮಾಡ್ತಿದ್ದಾರೆ. ತಪ್ಪು ಸರಿ ಏನೇ ಇರ್ಲಿ, ಏನ್ ಆಗ್ತಾ ಇದೆ ಅಂತ ಕೇಳುವಷ್ಟು ಯೋಗ್ಯತೆ ಇಲ್ವಾ ಸರ್ ಜನಪ್ರತಿನಿಧಿಗಳಿಗೆ? ಇಂಥವರೆಲ್ಲ ಎಂ ಪಿಗಳು ಶಾಸಕರಾಗ್ಲಿಕ್ಕೆ ಏನು ನೈತಿಕತೆ ಇದೆ ಇವರಿಗೆ?
ಅಲ್ಲ, ನೀವು ಹೀಗೆ ಎಲ್ರಿಗೂ ಬೈತಾ ಹೋದ್ರೆ ಯಾರಾದ್ರೂ ಒಬ್ರಿಗಾದ್ರೂ ಬಂದು ಇರ್ಬೇಕಂತ ಅನ್ಸಿದವ್ರಿಗೆ ಹೇಗೆ ಆಗತ್ತೆ ಅಂತ.
ಅಲ್ಲ, ಎಲ್ರಿಗೂ ಬೈತ ಅಲ್ಲ, ಯಾರೊಬ್ರಿಗಿದ್ರು ನ್ಯಾಯಯುತವಾಗಿ ಬಂದು ಮಾತಾಡಿ ಅಲ್ಲ ನೀವು. ಯಾಕೆ ಇನ್ನೂರ ಇಪ್ಪತ್ತೈದು ಜನ ಶಾಸಕರು ಇರುವವರಿಗೆ ಒಬ್ಬರೇ ಒಬ್ಬ ಶಾಸಕನೇ ಮಾತಾಡುವಷ್ಟು ಯೋಗ್ಯತೆ ಇಲ್ವಾ, ತಾಕತ್ತಿಲ್ವಾ ಅವನಿಗೆ ವಿಧಾನಸೌಧದಲ್ಲಿ? ಯಾಕೆ ಯಾಕೆ ಮಾತಾಡ್ಬಾರ್ದು? ಇಷ್ಟೊಂದು ಹೋರಾಟ ಆಗ್ತಿದೆ, ಯಾಕೆ ಮಾತಾಡ್ತಾ ಇಲ್ಲ ನೀವು?
ಈಗ
ಐನೂರಕ್ಕೂ ಐನೂರ ಇಪ್ಪತ್ತೈದಕ್ಕೂ ಹೆಚ್ಚು ಎಂ ಪಿಗಳಿದ್ದಾರೆ.
ಹ್ಮ್ ಈಗ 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 ಎಸ್ ಐ ಟಿ ಅವರು ಏನು ನಾಲ್ಕು ಜನಕ್ಕೆ ನೋಟಿಸ್ ಮಾಡಿ ನಿಮ್ಮ ನೀವು ಸರಿಯಾಗಿ ಸ್ಪಂದನೆ ಮಾಡದೇ ಇದ್ರೆ ನಿಮ್ಮ ನಾವಲವರನ್ನ ಬಂಧನ ಮಾಡಬೇಕಾಗತ್ತೆ ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಏನ್ ಮಾಡ್ತಿದ್ದೀರಿ ನೀವು? ಯಾಕೆ ಮಾತಾಡ್ತಾ ಇಲ್ಲ ನೀವು?
ಗಿರೀಶ್ ಮಟ್ಟ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಜಯಂತ್ ಟಿ ಮತ್ತೆ ಇನ್ನೊಬ್ರು ವಿಠಲ್ ಗೌಡ. ಇದು ಇದು ಈ ಸಂಬಂಧಪಟ್ಟು ಏನೇ ಬಾಲನ್ನವರು ನ್ಯಾಯಾಲಯದಲ್ಲಿ ಹೋಗಿ ಈಗ ತಾತ್ಕಾಲಿಕ ತಡೆ ಆಜ್ಞೆ ತಂದಿದ್ದಾರೆ, ಅಂದ್ರೆ ಅದ್ರ ಬಗ್ಗೆ ಆಗ್ತಾ ಇದೆ. ಇದೆಲ್ಲ ಈ ಇದೆಲ್ಲ ಏನನ್ನ ಸೂಚಿಸ್ತದೆ ಅಂತ?
ಇದೆಲ್ಲ ಅವರ ನಿಷ್ಪಕ್ಷಪಾತ ತನಿಖೆಯನ್ನು ಸೂಚಿಸ್ತದೆ. ನೀವೇನ್ ತನಿಖೆ ಮಾಡ್ತಿದ್ದೀರಿ ಎಸ್ ಐ ಟಿ ಅವರು ಯಾರ ನಿರ್ದೇಶನದಂತೆ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ಇಡೀ ಜಗತ್ತಿಗೆ ಅವರೇ ತೋರ್ಸ್ಕೊಟ್ಟಿದ್ದಾರೆ, ಇಡೀ ಜಗತ್ತಿಗೆ ತೋರ್ಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ನಾಚಿಕೆ ಆಗ್ಬೇಕು.
ಹ್ಮ್
ಇಂಥ ಒಬ್ಬ ಅದು ಕೋಟಿಗಟ್ಟಲೆ ಹಣವನ್ನ, ಸರ್ಕಾರದ ಹಣವನ್ನ ವ್ಯಯ ಮಾಡ್ಲಿಕ್ಕೆ ಬಂದಿದ್ದಾರೆ ಅಷ್ಟೇ. ಇವರು ಕಾಲಹರಣ ಮಾಡ್ಲಿಕ್ಕೆ ಬಂದಿದ್ದಾರೆ, ಅಲ್ಲಿ ನ್ಯಾಯಯುತವಾಗಿ ತನಿಖೆ ಮಾಡ್ಲಿಕ್ಕೆ ಬಂದಿಲ್ಲ ಅವರು.
ಹ್ಮ್ ಹ್ಮ್ ಹಾ ಈಗ ನೀವು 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 ಮೋಹಂತಿ ಅವರಿಗೆ, ಹಾ ಮಾನ್ಯ ಮೋಹಂತಿ ಅವರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಾ?
ಇಲ್ಲಿ ಅಪರಾಧ ಅಪರಾಧಿಗಳು ಯಾರಿದ್ದಾರೆ ಅವ್ರನ್ನ ಬಿಡ್ತಾರೆ ಇವರು.
ಈ ಬಗ್ಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ? ನೇರವಾಗಿ ಅವರ ಮೇಲೆ ಆರೋಪ ಮಾಡ್ತಾ ಇದ್ದೀರಾ ನೀವು.
ಮೋಹಂತಿ ಅವರೇ, ನಿಮ್ಗೆ ನ್ಯಾಯಯುತವಾಗಿ ಕೆಲಸ ಮಾಡ್ಲಿಕ್ಕಾದ್ರೆ ಈ ತನಿಖೆ ಮಾಡಿ, ಇಲ್ಲ ಅಂದ್ರೆ ದಯವಿಟ್ಟು ಜನಸಾಮಾನ್ಯರಿಗೆ ನೋವು ಕೊಡ್ಬೇಡಿ, ಜನಸಾಮಾನ್ಯರಿಗೆ ನ್ಯಾಯ ಕೊಡ್ಸುವಂತ ಕೆಲಸ ಮಾಡಿ.
ಹ್ಮ್
ಆಗಿಲ್ಲ ಅಂದ್ರೆ ನೀವು ನಿಮ್ಮ ಹುದ್ದೆಯನ್ನು ಹುದ್ದೆಗೆ ರಾಜೀನಾಮೆ ಕೊಟ್ಟು ಹೋಗಿ, ಆ ಹುದ್ದೆಗೆ ರಾಜೀನಾಮೆ ಕೊಟ್ಟು ಹೋಗಿ ಯಾರಾದ್ರೂ ಒಳ್ಳೆ ಅಧಿಕಾರಿಗಳು ಬರ್ಬೋದು, ಆ ಒಂದು ಪೋಸ್ಟಿಗೆ ಬಂದು ತನಿಖೆ ಮಾಡ್ಬೋದು.
ಹ್ಮ್ ಅಲ್ಲ, ಈಗ ಹಿಂದೆ
ನಿಮ್ಮಂತ ಮೇಲೆ ಜನ ಇಟ್ಟಿರೋ ನಂಬಿಕೆಗೆ ಮೋಸ ಮಾಡ್ಬೇಡಿ ನೀವು.
ಹಾ
ನಿಮ್ಮ ನಿಮ್ಮ ನಿಮ್ಗೆ ಆತ್ಮಸಾಕ್ಷಿ ಅಂತಿದ್ರೆ, ನಿಮ್ಗೆ ಆತ್ಮಸಾಕ್ಷಿ ಅಂತಿದ್ರೆ, ಆತ್ಮ ಗೌರವ ಅಂತಿದ್ರೆ, ಸಾರ್ವಜನಿಕರ ಹಣದಲ್ಲಿ ಸಂಬಳ ತಗೊಳ್ತೀನೋ ಅನ್ನುವಂತ ಒಂದು ಕಿಂಚಿತ್ತಾದ್ರೂ ಗೌರವ ಇದ್ರೆ ನೀವು ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಿ, ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ನೀವು ಹೋರಾಟಗಾರರ ಮೇಲೆ ತನಿಖೆ ಮಾಡಬೇಡಿ ಅಂತ ನಾವ್ ಎಲ್ಲೂ ಹೇಳಿಲ್ಲ.
ಹ್ಮ್
ತನಿಖೆ ಮಾಡಿ, ಏನೇನಿದೆ ತಪ್ಪುಗಳಿದೆ ಅವರು ಅವರಿಗೂ ಶಿಕ್ಷೆ ಕೊಡಿ. ಆದ್ರೆ ಅಲ್ಲಿ ನಡೆದಿರುವಂತ ಯಾವುದೇ ಪ್ರಕರಣಗಳನ್ನು ಕೂಡ ಗಂಭೀರವಾಗಿ ತಗೊಳ್ಕೊಳ್ದೆ ಎಲ್ಲವನ್ನು ನೀವು ಸಿಲ್ಲಿಯಾಗಿ ತಗೊಂಡು ಎಲ್ಲಾ ಒಂದು ಪ್ರಕರಣವನ್ನು ಮುಗಿಸುವಂತ ಕೆಲಸ ಹೊರಟಿದ್ದೀರಲ್ಲ, ನಿಮ್ಗೆ ಇನ್ನೇನ್ ಹೇಳ್ಬೇಕು ನಿಮ್ಗೆ?
ಹ್ಮ್ ಹ್ಮ್ ಈಗ ಈಗ ನೀವು ನೀವ್ ಹೇಳ್ತಾ ಇದ್ರಿ ಮುಂಚೆ, ಇಲ್ಲ ಇಲ್ಲ ಇದು ಕೆಳ ಹಂತದ ಅಧಿಕಾರಿಗಳ ಕೈವಾಡ, ಅವರಿಗೆಲ್ಲ ಗೊತ್ತಾಗ್ತಾ ಇಲ್ಲ, ಮೋಹಂತಿ ಅವರಿಗೆಲ್ಲ ಏನು ಗೊತ್ತಾಗ್ತಾ ಇಲ್ಲ, ಅವರಿಗದು ಇದಾಗ್ತಾ ಇಲ್ಲ.
ಇನ್ನೇನ್ ಹೇಳ್ಬೇಕು ಮೋಹಂತಿ ಅವರಿಗೆ? ಇಲ್ಲ ಇಲ್ಲ, ನಾನು ಹೇಳಲಿಲ್ಲ, ನಾನು ಹೇಳಲಿಲ್ಲ, ಬೇರೆಯವ್ರು ಹೇಳಿರ್ಬೋದು.
ಹಾ ಹಾ
ಕೆಳ ಹಂತದ ಅಧಿಕಾರಿಗಳು ಯಾರೇ ಏನೇ ಮಾಡಿದ್ರು ಇವ್ರೇನ್ ಮಾಡ್ತಿದ್ದಾರೆ, ಮೇಲ್ ಹಂತದ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಇವ್ರೇನ್ ಎಸ್ ಐ ಟಿ ಮುಖ್ಯಸ್ಥರಾಗಿದ್ದಾರಾ ಅಥವಾ ಬೇರೆ ಯಾವ್ದಕ್ಕೂ ಮುಖ್ಯಸ್ಥರಾಗಿದ್ದಾರಾ ಇವರು?
ಹ್ಮ್ ಹ್ಮ್
ಇವ್ರಿಗೆ ಅರ್ಥ ಅಲ್ಲಿ ಪ್ರಕರಣದ ಗಂಭೀರತೆ ಏನಂತ ಗೊತ್ತಿಲ್ವಾ?
ಹ್ಮ್
ಯಾಕೆ ನಿಮ್ ಬಗ್ಗೆ ಈಗ ಮಾತಾಡಿದ್ರೆ ನಿಮ್ಗೆ ಬೇಜಾರಾಗುತ್ತಾ?
ಹ್ಮ್
ಇಲ್ಲಿ ಸಾರ್ವಜನಿಕರ ಎಷ್ಟೋ ಹೆಣಗಳು ಬಿದ್ದಿದೆಯಲ್ಲ, ಯಾವ ರೀತಿ ಸತ್ತಿದೆ ಅನ್ನೋ ತನಿಖೆ ಮಾಡ್ಲಿಕ್ಕೆ ನಿಮ್ಮ ಹತ್ರ ಆಗುದಿಲ್ವಾ?
ಹ್ಮ್ ಹ್ಮ್
ಜನರಿಗೆ ತಪ್ಪು ಮಾಹಿತಿಗಳನ್ನು ಕೊಡ್ತಿದ್ದಾರಲ್ಲ, ಅದ್ರ ಬಗ್ಗೆ ನಿಮ್ಗೆ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ವಾ? ಕೊಲೆ ಆದಂತ ಒಂದು ಪ್ರಕರಣಗಳ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ವಾ ನಿಮ್ಗೆ?
ಇಲ್ಲಿ ಹ್ಮ್ ಇಲ್ಲಿ ಎರಡು ಗುಂಪಾಗಿದೆ ಅನ್ಸುತ್ತೆ, ಎರಡು ಗುಂಪು. ಆ ಒಂದು ಒಂದು ಹೋರಾಟಗಾರರ ಗುಂಪು,
ಯಾವ್ದು ಎರಡು ಗುಂಪು?